Sir, lawyer ಸುಮ್ಮನೆ ಸುಮ್ಮನೆ date ತೊಗೊಂಡು ಹೋಗ್ತಾ ಇದ್ರೆ ನಾವು ಏನು ಮಾಡಬೇಕು? NOC ತಗೊಳ್ಳೋದು ಹೇಗೆ ಮತ್ತು ಕೊಡ್ತಾರಾ ಇಲ್ವಾ? ಅದಕ್ಕೂ ಕೂಡ ಫೀಸ್ ಕೊಡಬೇಕಾ? ಇದನ್ನು ಕೇಳಿದರೆ ಸೊ ಏನು ಹೇಳ್ತೀರಾ ಸರ್?
ಇಲ್ಲ, NOC ತೊಗೊಳ್ಳಿಕ್ಕೆ ಫೀಸ್ ಅಂತ ಎಲ್ಲೂ ಇಲ್ಲ.
ಹ್ಞೂ
ನೀವು ಮಾತಾಡಿದ ಪ್ರಕಾರ ಮುಂಚೆ ಏನು ಫೀಸ್ ಮಾತಾಡಿರ್ತೀರೋ ಆ ಫೀಸನ್ನು ಕೊಡಲೇಬೇಕಾಗ್ತದೆ.
ಹ್ಞೂ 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 ಓಕೆ ಸರ್, ಓಕೆ. ಸೊ ಅದೇ ಲಾಯರ್ ಸುಮ್ಮನೆ date ತೊಗೊಂಡು ತೊಗೊಂಡು ಹೋಗ್ತಾ ಇದ್ರೆ ನಮ್ಗೆ ಗೊತ್ತಾಗಲ್ಲ ಸರ್, ಕೇಸು ಯಾವ ಸ್ಟೇಟಸಲ್ಲಿ ಇದೆ ಅಂತ ನಮ್ಗೆ ಗೊತ್ತಿಲ್ಲ ಸರ್, ನಮ್ಗೆ 6 ತಿಂಗಳಾಯಿತು, 2 ವರ್ಷ ಆಯಿತು ಅಂತ ಹೇಳ್ತಾರೆ. ಸೊ ಅವಾಗ ಇವ್ರಿಗೇನಾದ್ರು ಡೌಟ್ ಬಂತು ಅಂದರೆ ಬೇಕಾದ್ರೆ ನೀವು ಲಾಯರ್ಗಳು ಚೇಂಜ್ ಮಾಡ್ಕೊಳ್ಳಿ ಅಲ್ವಾ?
ಹೌದು ಹೌದು ಹೌದು. ಈ ಕೋರ್ಟ್ ಆ್ಯಪಲ್ಲೇ ನಿಮಗೆ ಇವತ್ತು ಎಲ್ಲ ಕೋರ್ಟ್ಗಳೆಲ್ಲ ಎಲೆಕ್ಟ್ರಾನಿಕ್ಸ್, ನೀವು ಕೂತಲ್ಲೇ ನೋಡ್ಬೋದು ನಾನು ಏನು ಆರ್ಗ್ಯುಮೆಂಟ್ ಮಾಡ್ತೀನಿ ಅಂತ.
ಹಾಂ ಹ್ಞೂ ಹ್ಞೂ ನೋಡ್ಕೋಬೋದು. ಹ್ಞೂ ಹ್ಞೂ ಆ ಕೇಸ್ ನಂಬರ್ ಗೊತ್ತಿರಬೇಕಷ್ಟೇ.
ನನ್ನ ಕ್ಲೈಂಟ್ ಎಲ್ಲ ಹೈಕೋರ್ಟಲ್ಲಿ ನೋಡಿದ್ದಾರೆ. ಹೌದು ಹೌದು, ನಿಮ್ಮ ಕೇಸ್ ನಿಮ್ಗೆ ಗೊತ್ತಿರಬೇಕು, ಕೇಸ್ ನಂಬರ್ ಗೊತ್ತಿದ್ದರೆ ಆ್ಯಪಲ್ಲಿದೆ, ನಿಮ್ಮ ಅಡ್ವೊಕೇಟ್ ಏನು ಮಾಡಿದ್ದಾನೆ ಅದು ಜಡ್ಜಸ್ ಕೂಡ ಹಾಗೆ ನೀಟಾಗಿ ಬರೆದ್ಬಿಟ್ಟೆ, today plaintiff is present, counsel is absent ಬರೆದ್ಬಿಟ್ಟಿರ್ತಾರೆ.
ಹಾಂ, ಹೌದು. ಹ್ಞೂ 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 ಹ್ಞೂ
ಅದರಲ್ಲಿ ಬಟ್ ಇವಾಗಿನ ಕಾಲಮಾನದಲ್ಲಿ ನ್ಯಾಯವನ್ನು ಬಚ್ಚಿಡ್ಲಿಕ್ಕೆ it is not possible.
ಹ್ಞೂ ಹ್ಞೂ ಸಾಧ್ಯ ಇಲ್ಲ, ಕರೆಕ್ಟ್. ಎಲ್ಲ ಕೈನಲ್ಲೇ ಬಂದ್ಬಿಟ್ಟಿದೆ ಸರ್ ಕಾನೂನುಗಳು.
ಎಲ್ಲ ಆನ್ಲೈನಲ್ಲಿ, ಎಲ್ಲ ಆನ್ಲೈನಲ್ಲೇ ಇದೆ ಅಲ್ವಾ?
ಹೌದಾ? ಅಲ್ಲಿ ಜಡ್ಜ್ಮೆಂಟ್ ಆಗ್ತಿದ್ದಂಗೆ ಇಲ್ಲಿ ಅಪ್ಲೋಡ್ ಆಗಿಬಿಡುತ್ತೆ.
ಹೌದು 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 ಹೌದು.
ಸೊ ಇಮಿಡಿಯೇಟಾಗಿ. ಸೊ ಅವ್ರು ಕೇಳಿದ್ದು ಇಷ್ಟೇ ಸರ್, ಸರ್ NOC ತೊಗೊಳೋದಕ್ಕೆ ದುಡ್ಡು ಕೊಡಬೇಕಾ? ಸೊ ನೀವು ಹೇಳ್ದಂಗೆ ಫೀಸ್ ಏನಿದೆ ಅದನ್ನು ತೊಗೊಂಡು ಲಾಯರ್ ಮೇಲೆ ಡಿಪೆಂಡ್ ಆಗುತ್ತೆ.
ಇಲ್ಲ ಇಲ್ಲ, ಅವ್ರದ್ದು ನಿಮ್ಮದು ಅವ್ರದ್ದು ಏನೋ ನಡೀತದೆ, ನಿಮ್ಮದು ಅವ್ರದ್ದು ಏನಾದ್ರು ಕ್ಲಿಯರ್ ಮಾಡ್ಕೊಂಡು NOC ಕೊಡಬೇಕು.
ಓಕೆ, ಹಾಂ,
NOCಗೆ ಅಂತ ಫೀಸ್ ಇಲ್ಲ, NOC ಕೊಡಲೇಬೇಕು ಅಂತ ಫೀಸ್ ಇಲ್ಲ, NOCಗೋಸ್ಕರ ಅಂತ.
ಫೀಸ್ ಇಲ್ಲ. ಹ್ಞೂ ಹ್ಞೂ ಎಸ್. ಸೊ ಹಾಗೆ ಇವ್ರು ಕೇಳಿದ ಮೇಲೆ ಅವ್ರು ಕೊಡಲ್ಲ ಅಂತ ಹೇಳೋಕ್ಕೂ ಕೂಡ ಆಗಲ್ಲ. ಸೊ ಕೊಡಲೇಬಹುದು, ಕೊಡಲೇಬೇಕು ಅನ್ನೋದ್ರ.
ಹೌದು ಹೌದು, ಕೊಡಲೇಬೇಕು ಕೊಡಲೇಬೇಕು.
ಸೊ ಲಾಯರ್ ಸುಮ್ಮನೆ date ತೊಗೊಂಡು ಹೋಗ್ತಾ ಇದೆ ಅನ್ನೋಂಥ ಅನುಮಾನ ಏನಾದರೂ ಅವರಿಗೆ ಬಂದರೆ, ಸೊ ನೀವು ಹೇಳ್ದಂಗೆ ನಾವು ಗೌರ್ಮೆಂಟ್ ಲಾಯರ್ಗೆ ನಾವು ಹೋಗ್ಬೋದು ಅಂತ ನೀವು ಹೇಳ್ತೀರಿ, ಅಥವಾ ಬೇರೆ ಲಾಯರ್ನ ಚೇಂಜ್ ಮಾಡ್ಕೋಬೋದು ಅಂತ ಹೇಳ್ತೀರಿ.
ಅಲ್ಲ, ನಾವು ಮೊದಲಿಗೆ ವಿಶ್ವಾಸ ಇಟ್ಕೊಂಡೇ ಅಡ್ವೊಕೇಟ್ ಹತ್ರ ಹೋಗಿರ್ತೀವಿ ಅಲ್ವಾ?
ಹಾಂ ಹಾಂ,
ಯಾಕಂದರೆ ಇವಾಗ ಕೇಸ್ಗಳು ಬೇಗ ಮುಗಿಬೇಕು ಅನ್ನೋದು ಎಲ್ಲರ ಆಸೆನೂ ಇರ್ತದೆ, ಯಾರಿಗೂ ಡಿಲೇ ಮಾಡಬೇಕನ್ನೋ ಆಸೆನೂ ಇರೋದಿಲ್ಲ.
ಹೌದು ಹೌದು. ಹ್ಞೂ ಹ್ಞೂ
ಅದು ನಿಮ್ಮ ಒಂದು ಕಲ್ಪನೆ ಅಷ್ಟೇ, date ಹೋಗ್ತಾ ಇದೆ, date ಹೋಗ್ತಾ ಇದೆ ಅಂತೇಳಿ.
ಓಕೆ ಓಕೆ.
ಅದ್ರಲ್ಲಿ ಪ್ರೊಸೀಜರ್ಸ್ ಇದೆ, step by step by step step by ಹೋಗ್ಬೇಕು. ನಾನು ಒಂದೇ ದಿವಸ ಇವತ್ತೇ ಜಡ್ಜ್ಮೆಂಟ್ ಆಗ್ಬೇಕಂದ್ರೆ ಆಗ್ತದೆ?
ಹ್ಞೂ ಹ್ಞೂ ಕರೆಕ್ಟ್, ತುಂಬ ಅರ್ಜೆಂಟ್ ಇದೆ.
ಇವತ್ತು ಫೈಲ್ ಮಾಡಬೇಕು, ರಿಟರ್ನ್ ಸ್ಟೇಟ್ಮೆಂಟ್ ಅಂತ ಆಗಬೇಕು.
ಹಾಂ, ಓಕೆ.
ಇವತ್ತು ನಾನು ಪ್ಲೇಂಟಿಫ್ ಮಾಡಿದ್ರೆ ನೆಕ್ಸ್ಟ್ ನೀವು ರಿಟರ್ನ್ ಸ್ಟೇಟ್ಮೆಂಟ್ ಫೈಲ್ ಮಾಡಿದ್ರೆ ಅಪೋಸಿಟ್ ಅಡ್ವೊಕೇಟು, ಅದ್ರ ಮೇಲೆ ಇಶ್ಯೂಸ್ ಫ್ರೇಮ್ ಮಾಡೋಕು ಜಸ್ಟಿಸ್ ಸಾಹೇಬರು.
ಹ್ಞೂ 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 ಹ್ಞೂ
ಅದಾದಮೇಲೆ ಎವಿಡೆನ್ಸ್ ಸ್ಟಾರ್ಟ್ ಆಗಬೇಕು, ಎವಿಡೆನ್ಸ್ ಆದಮೇಲೆ ಆರ್ಗ್ಯುಮೆಂಟ್ ಆಗಬೇಕು, ಆರ್ಗ್ಯುಮೆಂಟಲ್ಲಿ judgement, that is a type of the stages ಅಲ್ವಾ?
ಓಕೆ
ಒಂದೇ ಸಲ ಯಾರೂ ಓವರ್ಟೇಕ್ ಮಾಡಲಿಕ್ಕೆ ಆಗಲ್ಲ.
ಓಕೆ ಓಕೆ.
ಹಾಗೆ.
ಇದು wrightnews.